Hi friends, welcome back to our channel. So ಇವತ್ತಿನ ವಿಡಿಯೋದಲ್ಲಿ ನಾನು ಕಿಚನ್ ಯಾವ ರೀತಿ ಕ್ಲೀನ್ ಮಾಡ್ಕೊತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಸ್ಟ್ಯಾಂಡಲ್ಲಿರೋದು, ಸರ್ಜಾ ಮೇಲಿರೋ ಪಾತ್ರೆಗಳು, ಹಾಗೆ ಇಲ್ಲಿ ಸ್ಪೈಸಸ್ ಎಲ್ಲ ಇಟ್ಕೊಂಡಿದ್ದೀನಲ್ವ, ಅದನ್ನು ಈ ಕೆಳಗಡೆ ಇರುವಂತಹ ಇದಿಷ್ಟು ಪಾರ್ಟಿಷನು, ಹಾಗೆ ಇದೆಲ್ಲನೂ ಕ್ಲೀನ್ ಮಾಡಬೇಕು ತೆಗೆದು. ಸೊ ಎಲ್ಲ ಉಜ್ಜಿಬಿಟ್ಟು, ಧೂಳೆಲ್ಲ ಒರೆಸ್ಬಿಟ್ಟು, ಬಲೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ತೆಗೆದುಬಿಟ್ಟು ನಾನು ಇವತ್ತು ಕಿಚನ್ನ ಕ್ಲೀನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ನನ್ನ ಮುಂದಿನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಮೇಲೆ ಟಾಪ್ ಕೌಂಟರ್ ಐತಲ್ವ, ಅದ್ರ ಮೇಲೆ ಇರುವಂತಹ ಪಾತ್ರೆಗಳನ್ನೆಲ್ಲ ಇಳಿಸ್ಕೊತಾ ಇದ್ದೀನಿ. ಸೊ ನಾನು ಯಾರ ಸಹಾಯನೂ ತಗೊಳ್ಳಲ್ಲ, ನಾನೊಬ್ಬಳೇ ಅದನ್ನೆಲ್ಲ ಇಳಿಸ್ಕೊಂಡು ನಾನೇ ಕ್ಲೀನ್ ಮಾಡ್ಕೊತೀನಿ. ನೋಡಿ, ಇವಾಗೆಲ್ಲ ಒಂದೊಂದು ಪಾರ್ಟಿಷನ್ನೇ ತಗೊಂಡು ಇಳಿಸ್ಬಿಟ್ಟು ಅದನ್ನು ಉಜ್ಜಿಬಿಟ್ಟು ಹಾಲಲ್ಲಿ ಒಂದು ಚಾಪೆ ಹಾಕಿದ್ದೀನಿ, ಅದ್ರ ಮೇಲೆ ಜೋಡಿಸ್ಬಿಟ್ಟು ನೀರೆಲ್ಲ ಡ್ರೈ ಆಗೋಕ್ಕೆ ಬಿಡ್ತೀನಿ. ಸೊ ನೋಡಿ, ಇವಾಗ ಪಾತ್ರೆಗಳೆಲ್ಲ ತೊಳಿತಾಯಿದ್ದೀನಿ, ಎಲ್ಲ ಜಿಡ್ಡು ಜಿಡ್ಡು ಅದೇ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಗ್ಯಾಸಿಂದು ಜಿಡ್ಡು ಏನಿರುತ್ತೆ ಅದೆಲ್ಲ ಆಗಿರುತ್ತಲ್ವ, ಅಷ್ಟೇನಾಗಿಲ್ಲ. ನಾನು ಒಂದು 3 ಮಂತ್ಸ್ಗೆ ಇಲ್ಲ 6 ಮಂತ್ಗೆ ಆ ಥರ ಕ್ಲೀನ್ ಮಾಡ್ಕೊತಾ ಇರ್ತೀನಿ ಅವಾಗವಾಗ. ಸೊ ಅದಕ್ಕೋಸ್ಕರ ಅಷ್ಟು ಜಿಡ್ಡೇನು ಹಿಡ್ಸಿಲ್ಲ. ಇಲ್ಲಿ ಫಾಸ್ಟಾಗಿ ತೊಳಿತಾ ಇದ್ದೀನಿ ಅಂದ್ಕೋಬೇಡಿ, ವಿಡಿಯೋ ಫಾಸ್ಟಲ್ಲಿ ಇಟ್ಟಿದ್ದೀನಿ, ಅದಕ್ಕೋಸ್ಕರ ಅಷ್ಟೊಂದು ಫಾಸ್ಟಾಗಿ ತೊಳಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಎಕ್ಸೋ ಸೋಪ್ನ ತಗೊಂಡು ನಾನು ತೊಳಿತಾ ಇರೋದು. ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿದ್ರ, ಎಷ್ಟೊಂದು ಪಳಪಳ ಹೊಳಿತಿದೆ ಅಂತ ಹೇಳ್ಬಿಟ್ಟು. ಇವತ್ತು ಮಾರ್ನಿಂಗ್ ಬೇಗ ಎದ್ದೇಳ್ಬಿಟ್ಟು ಪಾತ್ರೆಗಳೆಲ್ಲ ಇಳಿಸ್ಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ತಿಂದ್ಬಿಟ್ಟು ಬೇಗ ಬೇಗ ನನ್ನ ಕೆಲಸಗಳೆಲ್ಲ ಮಾಡ್ಕೊತೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಉಜ್ಜಿದಾದಮೇಲೆ ಅಲ್ಲಿ ಜಾಗ ಇಲ್ವಲ್ಲ, ಅದಕ್ಕೋಸ್ಕರ ಎತ್ಕೊಂಡೋಗಿ ಚಾಪೆ ಮೇಲೆ ಜೋಡಿಸ್ತಾ ಇದ್ದೀನಿ, ನೀರೆಲ್ಲ ಡ್ರೈ ಆಗಲಿ ಅಂತೇಳ್ಬಿಟ್ಟು. ನೋಡಿ, ಎಷ್ಟೇ ಉಜ್ಜಿದ್ದೀನಿ, ಇನ್ನೂ ಇದ್ದಾವೆ. ಇವಾಗ ಮೇಲೆ ಕೌಂಟರ್ ಐತಲ್ವ, ಗ್ಲಾಸಿಗಳು ಅದೆಲ್ಲ ಆದಷ್ಟು ತೆಗೆದು ನೀಟಾಗಿ ಒಂದು ಪಾರ್ಟ್ ಮಾತ್ರ ತೊಳಿತೀನಿ. ಈ ಥರ ಒಂದೊಂದು ಪಾರ್ಟೇ ತೆಗೆದುಕೊಂಡು ನಾವು ಉಜ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ, ಏಕೆಂದರೆ ಔಟ್ಸೈಡು ಎತ್ಕೊಂಡೋಗಿ ಹಾಕಿ ಉಜ್ಜೋಕ್ಕೆ ಆಗಲ್ಲ. ಸೊ ಇಲ್ಲಿ ಶಿಂಕಲ್ಲಿ ಜಾಸ್ತಿ ಪಾತ್ರೆಗಳು ಇಳಿಸಲ್ವಲ್ಲ, ಅದಕ್ಕೋಸ್ಕರನೇ ನಾನು ಒಂದೊಂದು ಪಾರ್ಟೇ ಸೆಲೆಕ್ಟ್ ಮಾಡಿಕೊಂಡು ಅದನ್ನು ಉಜ್ಜಿಬಿಟ್ಟು ಚಾಪೆ ಮೇಲೆ ಜೋಡಿಸ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮಗೆ ಕೂಡ ಈಸಿ ಆಗುತ್ತೆ, ಕಷ್ಟ ಕೂಡ ಆಗಲ್ಲ. ಸೊ ಈಸಿಯಾಗಿ ನಮ್ಮ ಕೆಲಸ ಆಗಿಬಿಡುತ್ತೆ. ನೋಡಿ, ಇವಾಗ ಅದೆಲ್ಲ ತೊಳೆದು ನೀಟಾಗಿ ಇಡ್ತಾಯಿದ್ದೀನಿ.
ಮನೇಲಿ ನಾವಿಬ್ಬರೇ ಇದ್ದೀವಲ್ಲ, ನಾನು ಮತ್ತು ನಮ್ಮ ಹಸ್ಬೆಂಡು. ಸೊ ಅದಕ್ಕೋಸ್ಕರ ಅಷ್ಟೊಂದು ಪಾತ್ರೆಗಳೇನು ಇಟ್ಕೊಂಡಿಲ್ಲ, ನಮಗೆ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿದ್ದೀನಿ.
ಇಷ್ಟು ಉಜ್ಜಿ ಒಣಗಿಸಿದ್ದೀನಿ. ಸೊ ಇದನ್ನು ಒರೆಸ್ಬಿಟ್ಟು
ಆದರೆ ಊರಲ್ಲಾದರೆ ಇನ್ನೂ ಜಾಸ್ತಿ ಇರುತ್ತೆ, ಒಂದೆರಡು ದಿನ ಆಗುತ್ತೆ ಉಜ್ಜಬೇಕಂದ್ರೆ.
ಟಾಪ್ ಕೌಂಟರೆಲ್ಲ ನೀಟಾಗಿ ಒರೆಸ್ಬಿಟ್ಟು ಜೋಡಿಸಿದ್ರೆ ಆಯಿತು.
ಇಲ್ಲಾದರೆ ಆರಾಮಾಗಿ ಒಂದೇ ದಿನದಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ, ಅಷ್ಟೊಂದು ಕಷ್ಟ ಕೂಡ ಏನಿರಲ್ಲ.
ಇದನ್ನು ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಬೇಕಲ್ವಾ? ಸೊ.
ಸೊ ನೋಡಿ, ಎಲ್ಲ ಉಜ್ಜಿದಾಯಿತು. ಇವಾಗ ನೀರೆಲ್ಲ ಡ್ರೈ ಆಗಿರುತ್ತಲ್ವ, ಸ್ವಲ್ಪ ಸ್ವಲ್ಪ ನೀರಿರೋದನ್ನು ನಾನು ಬಟ್ಟೆಯಲ್ಲಿ ಈ ರೀತಿ ಒರೆಸ್ಬಿಟ್ಟು ಸೈಡ್ಗೆ ಇಡ್ತಾಯಿದ್ದೀನಿ. ನೋಡಿ, ಈ ರೀತಿ ಒರೆಸ್ಕೊಳ್ಳೋದ್ರಿಂದ ಚುಕ್ಕೆಗಳು ಏನು ಬೀಳಲ್ಲ, ಸೊ ನೀಟಾಗಿ ಇರುತ್ತೆ. ನೀರೇನಾದರೂ ಪಾತ್ರೆಗಳ ಮೇಲೆ ಇದ್ದರೆ ಅದ್ರ ಮಾರ್ಕ್ ಹಾಗೆ ಬಿದ್ದಿರುತ್ತಲ್ವ, ಅದಕ್ಕೋಸ್ಕರ ನಾನು ಈ ರೀತಿ ನೀಟಾಗಿ ಒಂದು ಕಾಟನ್ ಬಟ್ಟೆ ಪಂಚೆ ತಗೊಂಡು ಅದರಲ್ಲಿ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಸೈಡ್ಗೆ ಇಡ್ತಾಯಿದ್ದೀನಿ. ನೋಡಿದರೆ ಎಷ್ಟು ಬೇಗ ಉಜ್ಜಿ ಎಷ್ಟು ಬೇಗ ಕ್ಲೀನ್ ಮಾಡ್ತಿದ್ದೀನೋ ಹಾಗೆ ನೋಡಿ, ಇದು ಕಂಚಿನ ಪಾತ್ರೆಗಳು. ಇವನ್ನೆಲ್ಲ ಉಜ್ಜೋಕ್ಕೆ ನನಗೆ 1.5 ಅವರ್ ಟೈಮೇ ಹಿಡಿಸ್ತು. ಯಾಕಂದರೆ ಕಂಚಿನ ಪಾತ್ರೆಗಳು ಅಷ್ಟು ಬೇಗ ಉಜ್ಜೋಕ್ಕಾಗಲ್ಲ, ಅದಕ್ಕೆ ತುಂಬ ಟೈಮ್ ಹಿಡಿಸುತ್ತೆ. ಅದಕ್ಕೆ ಲಾಸ್ಟಲ್ಲಿ ಉಜ್ಜಿ ಅದನ್ನು ಇಟ್ಟಿದ್ದೀನಿ. ಅದೇ ರೀತಿ ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಟಾಪಲ್ಲಿ ಏನು ಸರ್ಜ ಕೊಟ್ಟಿದ್ದಾರೆ ಅದನ್ನೆಲ್ಲ ನೀಟಾಗಿ ಗುಡಿಸ್ಬಿಟ್ಟು ಬಲೆ ಎಲ್ಲ ತೆಗೆದುಬಿಟ್ಟು ನೀರಲ್ಲಿ ಸ್ಪ್ರೇ ಥರ ಮಾಡಿಬಿಟ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶಾಂಪು ಹಾಕ್ಕೊಂಡಿದ್ದೀನಿ, ಸ್ಪ್ರೇ ಮಾಡಿಬಿಟ್ಟು ನೀಟಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊತಾ ಇದ್ದೀನಿ. ಅದೇ ರೀತಿ ನಾನು ಇಲ್ಲಿ ಇನ್ನೊಂದು ಮೇಲೆ ಒಂದು ಸ್ಟೆಪ್ ಐತಲ್ವ, ಅದನ್ನು ಕೂಡ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತ ಇದ್ದೀನಿ. ಅಲ್ಲಿ ಸ್ವಲ್ಪ ಜಾಸ್ತಿನೇ ಜಿಡ್ಡಿದ್ದು ಕೆಳಗಡೆ. ಸರ್ಪು ಅಥವಾ ಶಾಂಪು ನೀರು ಹಾಕ್ಬಿಟ್ಟು ಒಂದು 5 ನಿಮಿಷ ನಾವು ನೆನೆಸಿಟ್ರೆ ಒಂದು ಸ್ಕ್ರಬ್ಬರ್ ತಗೊಂಡು ಅದರಲ್ಲಿ ಉಜ್ಜಿದ್ರೆ ನೀಟಾಗಿ ಕ್ಲೀನಾಗಿಬಿಡುತ್ತೆ. ನೋಡಿ, ಇವಾಗೆಲ್ಲ ಉಜ್ಜಿದಾದಮೇಲೆ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇವಾಗ ಹಾಲಲ್ಲಿ ನೀಟಾಗಿ ಒರೆಸ್ಬಿಟ್ಟು ಇಟ್ಟಿದ್ನಲ್ವ ಪಾತ್ರೆಗಳು, ಅದನ್ನು ಮೇಲೆ ಒಂದು ಸ್ಟೆಪ್ಪಿಗೆ ಯಾವ್ದಾವ್ದು ಬೇಕೋ ಅದೆಲ್ಲ ತಗೊಂಡು ಬಂದು ಇಟ್ಕೊಂಡಿದ್ದೆ ಮೇಲೆ ಸೆಲ್ಫ್ ಮೇಲೆ. ಸೊ ಇವಾಗ ಒಂದೊಂದೇ ಎತ್ಕೊಂಡು ಜೋಡಿಸ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ 2 ಸ್ಟೆಪ್ ಕೊಟ್ಟವರಲ್ಲ, ಅದ್ರ ಮೇಲೆ ಇರುವಂತಹ ಒಂದು ಪಾತ್ರೆಗಳು ತಗೊಂಡು ಬಂದು ಅದನ್ನು ಜೋಡಿಸ್ತಾ ಇದ್ದೀನಿ. ಸೊ ಈ ರೀತಿ ಆರಾಮಾಗಿ ನಾವು ಮನೆ ಕ್ಲೀನ್ ಮಾಡ್ಕೋಬೋದು, ಏನೂ ಕಷ್ಟ ಆಗಲ್ಲ. ನೋಡಿದ್ರಲ್ವಾ ನಾನು ಎಷ್ಟು ಬೇಗ ಕ್ಲೀನ್ ಮಾಡಿಕೊಂಡೆ ಅಂತೇಳ್ಬಿಟ್ಟು. ಇವಾಗ ಗ್ಲಾಸುಗಳು, ಚಿಕ್ಕ ಚಿಕ್ಕ ಗ್ಲಾಸುಗಳು ಈ ಥರ ಜೋಡಿಸಿದ್ರೆ ತುಂಬ ಚೆನ್ನಾಗಿರುತ್ತಲ್ವ ನೋಡೋಕ್ಕೂ, ಅದಕ್ಕೋಸ್ಕರ ಈ ಜೋಡಿಸ್ಕೊತ ಇದ್ದೀನಿ ಒಂದೊಂದಾಗಿ. ಫ್ರೆಂಡ್ಸ್, ನಾವು ಮನೆ ಕ್ಲೀನ್ ಮಾಡಬೇಕಂದ್ರೆ ನಮ್ಗೆ ಬೇಜಾರಾಗ್ಬಿಡುತ್ತಲ್ವಾ, ಏನು ಬೇಜಾರು ಮಾಡ್ಕೋಬೇಡಿ. ಸೊ ಈ ರೀತಿ ನೀಟಾಗಿ ಒಂದೊಂದು ಪಾರ್ಟಿಷನ್ ತಗೊಂಡು ತೊಳೆದ್ಬಿಟ್ಟು ಜೋಡಿಸಿದ್ರೆ ಸೊ ಏನು ಕಷ್ಟ ಏನಾಗಲ್ಲ. ನೋಡಿ, ಇವಾಗ ಎಷ್ಟು ಬೇಗ ನಾನು ಕ್ಲೀನ್ ಮಾಡಿಕೊಂಡೆ ಅಂತೇಳ್ಬಿಟ್ಟು ನೋಡಿದ್ರೆ ಎಷ್ಟು ಪಳ ಪಳ ಹೊಡಿತಾ ಇದೆ ಪಾತ್ರೆಗಳೆಲ್ಲ.
ಬನ್ನಿ, ನಾನಿವಾಗ ನನ್ನ ಪುಟ್ಟ ಕಿಚನ್ ನಾನು ಯಾವ ರೀತಿ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಂದು ಚಿಕ್ಕ ಕಿಚನ್ ಆಗಿರೋದ್ರಿಂದ ಆದಷ್ಟು ಬೇಗನೆ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ದೊಡ್ಡ ಕಿಚನ್ ಇರೋರು ಒಂದೊಂದು ದಿನ ಒಂದು ಸ್ವಲ್ಪ ಇಷ್ಟು ಟಾರ್ಗೆಟ್ ಇಟ್ಕೊಂಡು ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕಷ್ಟ ಏನೂ ಆಗಲ್ಲ. ಎಲ್ಲ ಒಂದೇ ಸರಿ ಕ್ಲೀನ್ ಮಾಡಬೇಕಂದ್ರೆ ಕಷ್ಟ ಆಗುತ್ತಲ್ವ ಫ್ರೆಂಡ್ಸ್. ನಾನು ಮಾರ್ನಿಂಗ್ ಬೇಗ ಎದ್ಬಿಟ್ಟು ಟಿಫನ್ ಮಾಡಿಬಿಟ್ಟು ಬೇಗನೆ ಸ್ಟಾರ್ಟ್ ಮಾಡಿಕೊಂಡೆ. ಅದಕ್ಕೋಸ್ಕರ ನನಗೆ ಮಧ್ಯಾಹ್ನ 1 ಓ ಕ್ಲಾಕ್ ಅಷ್ಟರೊಳಗಡೆ ಆಗೋಯ್ತು. ನೋಡಿದ್ರಲ್ವ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನಮ್ಮ ಕಿಚನ್ ಅಂತ ಹೇಳ್ಬಿಟ್ಟು. ಈ ಸ್ಟ್ಯಾಂಡಲ್ಲೂ ಕೂಡ ಜೋಡಿಸ್ಕೊಂಡೆ. ಸೊ ನೋಡಿದ್ರಲ್ವಾ ಎಷ್ಟು ಕ್ಲೀನಾಗಿದೆ ಕಿಚನು ಅಂತ ಹೇಳ್ಬಿಟ್ಟು. ಇದು ಒಂದು ಸ್ಕ್ರೀನ್ ಥರ ಮಾಡಿದ್ದೀನಿ ಒಂದು ಸೀರೆಯಲ್ಲಿ, ಏಕೆಂದರೆ ಎದುರುಗಡೆನೇ ಒಂದು ಕಿಚನ್ ಇರೋದ್ರಿಂದ ಚೆನ್ನಾಗಿ ಕಾಣಿಸಲ್ವಲ್ಲ, ಅದಕ್ಕೋಸ್ಕರ ಸ್ಕ್ರೀನ್ ಆಗಿಬಿಟ್ರೆ ನೀಟಾಗಿ ಕಾಣಿಸುತ್ತೆ. ನೋಡಿದ್ರಲ್ವ, ಈ ರೀತಿ ನಾನು ನೀಟಾಗಿ ಶೆಲ್ಫುಗಳಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ.
ಹಾಲು ಕೂಡ ನೀಟಾಗಿ ಕ್ಲೀನ್ ಮಾಡಿದ್ದೀನಿ ನೋಡಿ.
ಅದೇ ರೀತಿ ಹಾಲ್ ಕೂಡ ಇವತ್ತೇ ಕ್ಲೀನ್ ಮಾಡಿಕೊಂಡೆ. ಒಂದೇ ದಿನದಲ್ಲಿ ನೋಡಿದ್ರೆ ಎಷ್ಟು ಬೇಗ ಚುರುಕಾಗಿ ನಾನು ಕ್ಲೀನ್ ಮಾಡಿಕೊಂಡೆ ಅಂಥೇಳಿ. ಇದು ಸೋಕೇಶು, ಸೊ ಅದು ಕೂಡ ಕ್ಲೀನ್ ಮಾಡಿಕೊಂಡು ನೀಟಾಗಿ ಜೋಡಿಸಿಟ್ಟಿದ್ದೀನಿ. ಕಿಚನ್ನು ಹಾಲು ಎರಡು ಒಂದೇ ದಿನ ಕ್ಲೀನ್ ಮಾಡಿಕೊಂಡೆ. ಹಾಗೆ ಫ್ರಿಜ್ನ ಕೂಡ ನಾನು ಹಾಲ್ಗೆ ಶಿಫ್ಟ್ ಮಾಡಿಬಿಟ್ಟು ಅದನ್ನು ಕೂಡ ಕ್ಲೀನ್ ಮಾಡಿಕೊಂಡೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತಾ ಇದ್ದೀನಿ, ನಿಮಗೆ ಯೂಸ್ಫುಲ್ ಕೂಡ ಆಗಿದೆ ಅನ್ಕೊತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ನನ್ನ ಮುಂದಿನ ನೋಟಿಫಿಕೇಷನ್ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ bye bye, take care friend.